ನಮಸ್ತೆ ಕನ್ನಡಿಗರೇ, ನಾನು ನಿಮ್ಮ ಕನ್ನಡತಿ ಮಧು ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಕ್ಷೇಮವಾಗಿರ್ರಿ. ಏನಿಲ್ಲ, ನಮ್ಮ ಮಹಿಳೆಯರಿಗೆಲ್ಲ ಒಂದು ತಲೆನೋವು ಏನಂದರೆ, ಸ್ಯಾರಿ ತಗೊಂಡಿರ್ತೀವಿ, ಬ್ಲೌಸ್ಗಳು ಎಲ್ಲಿ ಹೊಲಿಸ್ಬೇಕು, ಯಾವ ಥರ ಹೊಲಿಸ್ಬೇಕು, ಎಲ್ಲಿ ಹೋಗ್ಬೇಕು ಅನ್ನೋದೇ ತಲೆನೋವಿರುತ್ತೆ. ಅದೇ ತರಹ ನನಗೂ ಅದೇ ತಲೆನೋವು ಇತ್ತು. ಹಂಗಾಗಿ ನಾನು ಇವಾಗ ಸ್ಟಿಚಿಂಗ್ ಎಲ್ಲ ಮಾಡ್ಸೋಕೆ ಹೋಗ್ತಾ ಇಲ್ಲ, ರೆಡಿಮೇಡ್ ಬ್ಲೌಸ್ಗಳನ್ನೇ ತಗೊತಾ ಇದ್ದೀನಿ. ನಿಮ್ಮ ಹತ್ರನೂ ಹಂಚ್ಕೋಬೇಕು, ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಇದೊಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇದು ಫಸ್ಟ್ ಬಂದುಬಿಟ್ಟು pink colour. Pink colour almost ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗೋ ಥರ ಇರುತ್ತೆ ಅಲ್ವಾ? ಇದರಲ್ಲಿ ಗೋಲ್ಡ್ ಥ್ರೆಡ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಬ್ಯಾಕ್ ಸೈಡಲ್ಲಿ ಗೋಲ್ಡ್ ಥ್ರೆಡ್ ಮಾಡಿ ಡಿಸೈನ್ಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಗೋಲ್ಡ್ ಥ್ರೆಡ್ಡಲ್ಲಿ ಮತ್ತೆ ಒಂದು ಸ್ಟೋನ್ಸ್ ಹಾಕಿದ್ದಾರೆ. ಇದು ವಾಷಬಲ್ ಮಾಡಿದ್ದೀನಿ. ಇದು ಈ ಥರ ಕೊಟ್ಟಿರ್ತಾರೆ. ಇದು ತುಂಬ ಬೇಗ ಕೂರಲ್ಲ, ಕೂರಿದ್ರೂ ಫಸ್ಟು ಫಿಟ್ಟಾಗಿ ಕೂರಲ್ಲ. ಹಂಗಾಗಿ ನಾನೇ ಮನೆಯಲ್ಲಿ ಸ್ಟಿಚ್ ಬೇರೆ ಹಾಕಿದ್ದೀನಿ. ಅದು ನೆಕ್ಸ್ಟ್ ಬ್ಲೌಸಲ್ಲಿ ಹಾಕಿದ್ದೀನಿ, ಇದಕ್ಕೆ ಹಾಕಿದ್ದಿಲ್ಲ. ಇಲ್ಲಿ ನೆಕ್ಸ್ಟ್ ಬ್ಲೌಸ್ ಬಂದುಬಿಟ್ಟು ಇದು ಮಲ್ಟಿ ಕಲರ್ಸ್ ಸ್ಟಿಚಬಲ್ ಬ್ಲೌಸು. ನೋಡಿ ಎಷ್ಟು ಸ್ಟಿಚಬಲ್ ಅದು ಬರುತ್ತೆ. XL XXL ಅಲ್ಲೆಲ್ಲ ಇದು ಸಿಗುತ್ತೆ. ಇದಕ್ಕೆ ಇಲ್ಲಿ ನೋಡಿ ಸ್ಲೀವಲ್ಲಿ ಈ ಥರ, ನನಗೆ ಸ್ಲೀವಲ್ಲಿ ಬಫ್ ಥರ ಬರೋದು ನೆಟ್ಟೆಡ್ ಇದ್ದರೆ ತುಂಬ ಇಷ್ಟ. ಹಂಗಾಗಿ ನಾನು ಇದೇ ಥರ ತೊಗೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿದೆ. ಬಟ್ಟೆನೂ ಕ್ಲಾತು ಸಹ ತುಂಬ ತುಂಬ ಚೆನ್ನಾಗಿದೆ. ಇದಕ್ಕೆ light pink, light sky blue ಕಲರ್ಗೆ ಈ ಬ್ಲೌಸು ತುಂಬ ಮ್ಯಾಚೇಬಲ್ ಆಗುತ್ತೆ. ಇದಕ್ಕೆ ಯಾವುದೇ ಹುಕ್ಸ್ ಆಗಲಿ ಏನು ಬರೋದಿಲ್ಲ. ಇದು ಓನ್ಲಿ ಸ್ಟಿಚಬಲ್ ಇದೆ, ತುಂಬ ಚೆನ್ನಾಗಿದೆ. ಇದು ರೇಟ್ ಬಂದುಬಿಟ್ಟು ಓನ್ಲಿ 200 ರುಪೀಸ್. ನೆಕ್ಸ್ಟ್ ಬಂದುಬಿಟ್ಟು ಇದು ವೈಟ್ ಕಲರಲ್ಲಿದೆ. ಇದು ಫುಲ್ ಸ್ಲೀವ್. ಇದು ಇದಕ್ಕೆ ಇದು ಸಹ, ಇದಕ್ಕೂ ಸಹ ಟೈಪ್ ಶೇಪಲ್ಲಿ ಬರುತ್ತೆ. ಇದು ವಿ ಶೇಪಲ್ಲಿ ಬರುತ್ತೆ. ಇದು ತುಂಬ ಚೆನ್ನಾಗಿದೆ. ಇದಕ್ಕೆ ಸ್ಲೀವಿಗೆ ಲಾಸ್ಟಿಗೆ ಬಟನ್ಸ್ ಕೊಟ್ಟಿದ್ದಾರೆ, ಸ್ಟೋನ್ ಬಟನ್ಸ್. ಇದು ತುಂಬ ಚೆನ್ನಾಗಿದೆ. ಇದು ನಾವು ಹಾಕಿದಾಗ ಇಲ್ಲಿ ಒಂದು ಸ್ವಲ್ಪ ಬಫ್ ಥರ ಬರುತ್ತೆ, ಒಂಥರ ಬಲೂನ್ ಬಫ್ ಥರ ಬರುತ್ತೆ. ಇದು ಸಹ ತುಂಬ ಚೆನ್ನಾಗಿದೆ. ಇದಕ್ಕೆ red, navy blue and your choice. ಅಂದರೆ ನಾವು ಪ್ಲೈನ್ ಸ್ಯಾರೀಸ್ ಯಾವುದು ಹಾಕೊಂಡಿರ್ತೀವಿ ಅದಕ್ಕೆ ವೈಟ್ ಮ್ಯಾಚ್ ಆಗುತ್ತೆ. ವೈಟ್ ಒಂದಿದ್ರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ನಮ್ಮ ಮಹಿಳೆಯರಿಗೆ ಒಂದು ವೈಟ್ ಆ್ಯಂಡ್ ಬ್ಲ್ಯಾಕ್ ಇರಲೇಬೇಕು. ಸೊ ಇದು ತುಂಬ ಚೆನ್ನಾಗಿದೆ. ರೇಟ್ ಬಂದುಬಿಟ್ಟು 300 ರೂಪಾಯಿ. ಇದು green colour sari, green colour sari ಆಮೇಲೆ ಒಂಥರ ಲೈಟ್ ಗ್ರೀನ್ ಸ್ಯಾರಿಗೆ ಮ್ಯಾಚ್ ಆಗುತ್ತೆ. ಇದು ಸಹ ಇದು ಸ್ಲೀವಲ್ಲಿ ತುಂಬ ನೆಟ್ಟೆಡ್ ತುಂಬ ಚೆನ್ನಾಗಿದೆ. ಈ ಬ್ಲೌಸ್ ಅಂತೂ ಅಲ್ಟಿಮೇಟಲ್ಲಿದೆ, ತುಂಬ ಚೆನ್ನಾಗಿದೆ. ನಾನು ಆವಾಗಲೇ ತೋರಿಸಿದ್ನಲ್ಲ ಅದೇ ಥರ ಬ್ಲೌಸಲ್ಲೇ ಇದೊಂದು ಎಕ್ಸ್ಟ್ರಾ ಅದರಲ್ಲೇ ಜೊತೆಗೆ ತಗೊಂಡಿದ್ದು ನಾನು ಇದನ್ನು. ಇದು ಸಹ 200 ರುಪೀಸೇ. ಇನ್ನೊಂದು ಬಂದುಬಿಟ್ಟು ಇದು ಗೋಲ್ಡ್ ಕಲರಲ್ಲಿದೆ. ಇದು ತುಂಬ ನಮ್ಮ ಮಹಿಳೆಯರಿಗೆ ಬಜೆಟ್ ಲೆಕ್ಕದಲ್ಲಿ ತುಂಬ ಕಮ್ಮಿ ಇರುವಂತಹ ಬ್ಲೌಸು. ಇದು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಇದರಲ್ಲಿ ಕಲರ್ಸ್ ಅವೈಲೇಬಲ್ ಇದೆ. ಇಷ್ಟು ಕಲರ್ಸ್ ಅವೈಲೇಬಲ್ ಇದೆ. ಎಷ್ಟು ಅಂದರೆ 1 2 3 4 5 6 7 8 9 10 11 12 13 14 15, 15 ಕಲರ್ಗಳು ನಮಗೆ ಸಿಗುತ್ತೆ ಇದರಲ್ಲಿ. ಇದು ತುಂಬ ಚೆನ್ನಾಗಿದೆ. ಇದನ್ನು ಸಹ ಸ್ಟ್ರೆಚಬಲ್. ಇದರಲ್ಲೂ XL XXL ಅಲ್ಲಿ ಎಲ್ಲ ನಿಮಗೆ ಸಿಗುತ್ತೆ. ಇದು ರೇಟ್ ಬಂದುಬಿಟ್ಟು ತುಂಬ ಕಮ್ಮಿ. ನಮ್ಮ ಮಹಿಳೆಯರಿಗೋಸ್ಕರ ಬಜೆಟಾಗಂತ ಮಾಡಿದ್ದಾರೆ. ಇದು ತುಂಬ ರೇಟ್ ಕಮ್ಮಿ ಇದೆ. ಅದರಲ್ಲಿ ನಾನು ವೈಟು ಸಹ ತೊಗೊಂಡಿದ್ದೀನಿ. ಅದು ರೇಟ್ ಬಂದುಬಿಟ್ಟು 62 ರುಪೀಸ್.
ಆಲ್ಮೋಸ್ಟ್ ಈಗ ಎಲ್ಲರಿಗೂ ತೊಗೊತಾ ಇದ್ದಾರೆ. ಯಾರೋ ಗೊತ್ತಿಲ್ಲದವರು ಪಾಪ ತಗೊಳ್ಳಿ ಅಂತ ಹೇಳಿದ್ರು. ಕಾಲೇಜ್ ಸ್ಟೂಡೆಂಟ್ಸ್ ಆಗಲಿ ಯಾರಾದ್ರೂ ಆಗಲಿ ತೊಗೋಬೋದು. ಇದು ಸೈಜ್ ಅವೈಲೇಬಲ್ ನಿಮಗೆ ಸಿಗುತ್ತೆ. ಎಲ್ಲ ಕಲರು ಸಹ ಇದೆ ಇದರಲ್ಲಿ. ನಾನು ಅದರಲ್ಲಿ ವೈಟ್ ತೊಗೊಂಡಿದ್ದೀನಿ ಮತ್ತು ಗೋಲ್ಡ್ ತೊಗೊಂಡಿದ್ದೀನಿ. ಇದರಲ್ಲಿ ಗ್ರೀನ್ ಒಂದು ತೊಗೊಂಡಿದ್ದೀನಿ. ಗ್ರೀನು ಸಿಗಲಿಲ್ಲ ಆ ವಿಡಿಯೋ ಮಾಡಬೇಕಾದ್ರೆ, ಅದಕ್ಕೆ ನಾನು ಎರಡು ಕಲರ್ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಬ್ಲ್ಯಾಕ್ ಕಲರು. ನಮ್ಮೆಲ್ಲರಿಗೂ, ಮಹಿಳೆಯರಿಗೂ ಲೇಡೀಸಿಗೂ ಎಲ್ಲರಿಗೂ ಬ್ಲ್ಯಾಕ್ ಆ್ಯಂಡ್ ವೈಟ್ ಇರಲೇಬೇಕು ಪ್ರತಿ ಸ್ಯಾರಿಗೂ. ಅದರಲ್ಲೂ ಟೀಚರ್ ಪ್ರೊಫೆಷನಲ್ ಇರೋರಿಗಾಗಲಿ ಬೇರೆಯವ್ರಿಗೆ ಅರ್ಜೆಂಟ್ ಇರೋರಿಗಾದರೆ ರೆಡಿಮೇಡ್ ಬ್ಲೌಸಸ್ ಬೇಕೇ ಬೇಕಾಗತ್ತೆ. ಅದರಲ್ಲೂ ಬ್ಲ್ಯಾಕ್ ಬೇಕೇ ಬೇಕು. ಇದ್ರ ಬ್ಲ್ಯಾಕಲ್ಲಿ ಮೆಗಾ ಸ್ಲೀವ್ಸ್ ಥರ ಕೊಟ್ಟಿದ್ದಾರೆ. ಸ್ಲೀವ್ ಸ್ವಲ್ಪ ಇದು ಚಿಕ್ಕದಿದೆ, ಮೆಗಾ ಸ್ಲೀವ್ ಥರ. ಇದು ಸಹ ರೆಡಿಮೇಡೇ ಬ್ಲೌಸು, ನಾನು ಹೊಲ್ಸಕ್ಕೆ ಹೋಗಿಲ್ಲ. ಇದರಲ್ಲೂ ಸಹ ಸೈಜ್ಗಳು ಅವೈಲೇಬಲ್ ಆಗಿ ನಿಮಗೆ ಸಿಗ್ತವೆ. ಇದರಲ್ಲಿ ನಾನು ಕಲರ್ಸ್ ಇರಲಿಲ್ಲ, ಬ್ಲ್ಯಾಕ್ ಒಂದೇ ಇದ್ದಿದ್ದು. ಕಾಟನ್ ಇದು. ನಾವು ಬಟ್ಟೆ ತಂದು, ಕ್ಯೂನಿ ಬಟ್ಟೆ ತಂದು ಹೊಲ್ಸಕ್ಕೆ ಕೊಟ್ರು ಏನಿಲ್ಲ ಅಂದರೂ ಮಿನಿಮಮ್ 250ಯಲ್ಲಿ ತೊಗೊತಾರೆ. 200, 220, 230 ತೊಗೊತಿದ್ದಾರೆ, 250 ತೊಗೊತಾರೆ ಅವ್ರವ್ರ ರೇಟ್ ಮೇಲೆ. ಬಟ್ ಇದು ನನಗೆ ಸಿಕ್ಕಿದ್ದು 120 ರೂಪಾಯಿ. 120 ರೂಪಾಯಿಗೆ ಇದು ತುಂಬ ಚೆನ್ನಾಗಿದೆ ಬ್ಲೌಸು. ಕಾಟನ್ನು ತುಂಬ ಕಂಫರ್ಟಬಲ್ ಆಗಿ ಇದೆ ನನಗಿದು. ಇದೊಂದು ಪಿಂಕ್ ಕಲರು. ಏನಪ್ಪ ಇವರು ಪಿಂಕ್ ಯಾವಾಗಲೇ ತೋರಿಸಿದ್ರು ಮತ್ತೆ ತೋರಿಸಿದ್ದಾರೆ ಅನ್ಕೊಂಡಿದ್ದೀರಾ? ಇಲ್ಲ, ನನ್ನ ಹತ್ರ ಎರಡು ಪಿಂಕ್ ಇದೆ. ಇದು ನೋಡಿ, ಇದು ಡಾರ್ಕ್ ಪಿಂಕ್ ಬರುತ್ತೆ, ಇದೊಂಥರ ಲೈಟ್ ಪಿಂಕಲ್ಲಿ ಬರುತ್ತೆ. ಒಟ್ಟು ಡಾರ್ಕ್ನೆಸ್ ಇದೆ ಎರಡೂ ಸಿಮಿಲರ್ ಕಲರು. ಇದು ನನಗೆ ಎರಡು ಕಲರ್ ಇದೆ. ಇದು ಮಮ್ಮಿಗೊಂದು ನನಗೊಂದು ಅಂತ ತರಿಸ್ಕೊಂಡೆ. ಬಟ್ ಮಮ್ಮಿಗೆ ಇದು ಸೈಜಸ್ ಆಗಲಿಲ್ಲ, ಹಂಗಾಗಿ ನಾನೇ ಇಟ್ಕೊಂಡಿದ್ದೀನಿ. ಎರಡು ನಂದು ಸ್ಯಾರಿ ಎರಡಕ್ಕೂ ಪಿಂಕ್ ಇದೆ, ಹಂಗಾಗಿ ನಾನು ಇದು ತೊಗೊಂಡಿದ್ದೀನಿ. ಇದಕ್ಕೂ ಸಹ ಇದು ಅದಕ್ಕಿಂತ ಇದು ತುಂಬ ಏನಂದರೆ ಚೆನ್ನಾಗಿದೆ. ಇಲ್ಲಿ ಸಹ ಒಂಥರ ಮಡಿಕೆ ಥರ ಡಿಸೈನ್ಸ್ ಎಲ್ಲ ಮಾಡಿದ್ದಾರೆ. ಬ್ಯಾಕ್ ಸೈಡು ತುಂಬ ಟ್ರೆಂಡ್ ಗೋಲ್ಡ್ ಟ್ರೆಡ್ಡಲ್ಲಿ ಮಾಡಿದ್ದಾರೆ. ತುಂಬ ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ. ಇದು ಸಹ ವಾಶ್ ಮಾಡಿದ್ದೀನಿ, ಏನೂ ಆಗಿಲ್ಲ. ಇದು ಸ್ಲೀವಿಗೂ ಸಹ ಫುಲ್ ವರ್ಕ್ ಇದೆ, ಹೆವಿ ವರ್ಕ್ ಆಗಿ ತುಂಬ ವರ್ಕ್ ಮಾಡಿಸಿದ್ದಾರೆ. ನಾವೇನಾದರೂ ಹೊರಗೆ ತಗೋಬೇಕಂದ್ರೆ ಏನಿಲ್ಲ ಅಂದ್ರೆ 800 ಇಲ್ಲ 1000 ನಮಗೆ ಸಮಥಿಂಗ್ ಬರುತ್ತೆ. ಬಟ್ ಇದು ನಮಗೆ ಆನ್ಲೈನ್, ನಾನು ಆನ್ಲೈನಲ್ಲೂ ತೊಗೊಂಡಿದ್ದೀನಿ ಒಂದೊಂದು, ಮತ್ತು ಇಲ್ಲೇ ಲೋಕಲಲ್ಲೂ ತೊಗೊಂಡಿದ್ದೀನಿ. ಇದು ನಾನು ಲೋಕಲಲ್ಲೇ ತೊಗೊಂಡಿರೋದು. ಇದು ನನಗೆ ರೇಟ್ ಬಂದುಬಿಟ್ಟು ಅದೇ ನಾನು ಹೇಳಿದ್ನಲ್ಲ, ಆಫರ್ ಇದ್ದಾಗೆ ನಾನು ತೊಗೊಳೋದು. ಅದು ಇದು ಎಲ್ಲ ಸೇರಿ ಬಿದ್ದಿತ್ತು ನನಗೆ. ಅದು 340 ಬಿದ್ದಿತ್ತು, ಇದು 360 ಬಿದ್ದಿತ್ತು. ತುಂಬ ಚೆನ್ನಾಗಿದೆ. ಇದು ಬ್ಲೌಸ್ ಸಹ ನನಗೆ ತುಂಬ ಕಂಫರ್ಟಬಲ್. ನಾನು ಆವಾಗಲೇ ಹೇಳಿದ್ನಲ್ಲ, ಇದು ಅವರೇ ಕೊಟ್ಟಿರ್ತಾರೆ. ನಾವು ಅದು ನನಗೆ ಕಂಫರ್ಟಬಲ್ ಆಗಿ ಚೆನ್ನಾಗಿ ಕಾಣಲ್ಲ ಅಂತ ಹೇಳಿ ನಾನೇನು ಮಾಡಿದ್ದೀನಿ, ಇಲ್ಲಿ ಎಕ್ಸ್ಟ್ರಾ ಈ ಥರ ಈ ಸ್ಟಿಚ್ ಮಾಡ್ಕೋಬೇಕು. ಅವಾಗ ನಮಗೆ ಚೆನ್ನಾಗಿ ಕೂರುತ್ತೆ ಇದು. ನೆಕ್ಸ್ಟ್ ಬ್ಲೌಸ್ ಬಂದುಬಿಟ್ಟು ಪರ್ಪಲ್ ಕಲರು. ಇದು ಲೈಟ್ ಪರ್ಪಲ್ ಕಲರು, ಶೈನಿಂಗ್ ಬರುತ್ತೆ. ಇದು ಸಹ ರೆಡಿಮೇಡ್ ಬ್ಲೌಸಸ್ಸೇ. ನಾನು ಯಾವಾಗಲೂ ಕಲೆಕ್ಷನ್ ತೊಗೊತಾ ಇರೋದು ಶಿವಮ್ ಹತ್ರ ಅಂತ, ಮ್ಯಾಚಿಂಗ್ ಸೆಂಟರ್ ಹತ್ರ. ಅವರು ಇಲ್ಲಿ ರೆಡಿಮೇಡ್ ಬ್ಲೌಸಸ್ ಎಲ್ಲ ಥರ ರೆಡಿಮೇಡ್ ಬ್ಲೌಸಸ್ ಸಿಗುತ್ತೆ. ಇದಕ್ಕೆ ನಾನು ಸ್ಲೀವ್ ಹಾಕೋದು, ನಾನು ಸ್ಲೀವ್ಲೆಸ್ ಹಾಕೋಲ್ಲ, ಹಾಗಾಗಿ ಸ್ಲೀವ್ ಇಲ್ಲಿ ಕೊಟ್ಟಿದ್ದಾರೆ. ನಾನು ಹಚ್ಕೋಬೇಕು, ಇದನ್ನು ಹಚ್ತೀನಿ. ಇದು 400 ಇದೆ. ಅವ್ರು ನನಗೆ ಡಿಸ್ಕೌಂಟ್ ಹಾಕಿ 340 ರುಪೀಸಲ್ಲಿ ಕೊಟ್ಟಿದ್ದಾರೆ. ಇದು ತುಂಬ ಚೆನ್ನಾಗಿದೆ, ಬಟ್ಟೆ ಎಲ್ಲ ಚೆನ್ನಾಗಿದೆ. ನಾನು ಸೈಜು ಡಿಫ್ರೆಂಟ್ ತೊಗೊಂಬಂದ್ಬಿಟ್ಟಿದ್ದೀನಿ, ಚೇಂಜ್ ಮಾಡ್ಕೊತೀನಿ. ನೀವು ಸ್ಲೀವ್ಲೆಸ್ ಹಾಕೋರು ಹಾಕೋಬೋದು, ಸ್ಲೀವ್ ಬೇಕು ಅನ್ನೋರಿಗೆ ಇಲ್ಲಿ ಸ್ಲೀವ್ ಇದೆ. ನಿಮಗೆಲ್ಲರಿಗೂ ತುಂಬ ಇಷ್ಟ ಆಗಿದ್ದರೆ, ನಮ್ಮ ವಿಡಿಯೋದಲ್ಲಿ ನಿಮಗೆ ಬ್ಲೌಸ್ ಎಲ್ಲ ಯೂಸ್ಫುಲ್ ಆದರೆ ಯಾವ ಥರ ಇದೆ ಅಂತ ನನಗೆ ಕಮೆಂಟ್ ಮಾಡಿ. ಇನ್ನೂ ಆನ್ಲೈನಲ್ಲಿ ತರಿಸಿರೋಂಥ ಬ್ಲೌಸಸ್ ಇದೆ, ತುಂಬ ಲಾಂಗ್ ವಿಡಿಯೋ ಆಗುತ್ತೆ ಅಂತ ನಾನು ಮಾಡಿಲ್ಲ. ಆಮೇಲೆ ವರ್ಕ್ ಮಾಡಿಸಿರೋ ಬ್ಲೌಸಸ್ ನನ್ನ ಹತ್ರ ಇದೆ, ನಾನು ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಶೇರ್ ಮಾಡ್ಕೊತೀನಿ. ಎಲ್ಲರಿಗೂ ಶುಭವಾಗಲಿ, ಎಲ್ಲರೂ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಧನ್ಯವಾದಗಳು. Thank you.